ಆಮೇಲೆ ಕೇಳ್ತೀನಿ ನಿಮ್ಮನ್ನ, ಎಷ್ಟು ವರ್ಷದಿಂದ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ಇದು ಬಂದು ಡೈಲಿ ಅವರು ಕೆರೆಯಿಂದ ಒಂದು ಮೀನನ್ನ ತಂದಾಕ್ತಿರುವಂಥದ್ದು.
ಎಷ್ಟೈತೆ ಅಜ್ಜಿ ಇದು?
ಎಂಟು ಕೆಜಿ ಎಂಟು ಮುನ್ನೂರು ಆಯ್ತಣ್ಣ.
ಎಂಟು ಮುನ್ನೂರ ಐತೆ.
ಹಾ.
ನೋಡಿ, ಇದೇ ತಾನೇ ಜಸ್ಟ್ ಈಗ ಕೆರೆಯಿಂದ ತಂದು ಕೊಟ್ಟಿರುವಂಥದ್ದು.
ಯಾವ ಮೀನಿದು? ಗೌರಿ ಮೀನಾ?
ಹಾ, ಗೌರಿ ಮೀನು.
ಸರ್ ನಮಸ್ಕಾರ.
ಹಾ, ನಮಸ್ತೆ.
ಸರ್ ನಿಮ್ಮ ಹೆಸರು ಸರ್?
ನಾವು ಮೊಹಮ್ಮದ್ ಇಬ್ರಾಹಿಂ ಅಂತ ಹೇಳ್ಬಿಟ್ಟು.
ಹಾ ಹೇಳಿ ಸರ್, ಇಲ್ಲಿ ಯಾವ ತರ ಫ್ರೆಶ್ ಮೀನೆಲ್ಲ ಸಿಗುತ್ತೆ?
ಎಲ್ಲ ಸಿಗುತ್ತೆ ಈಗ ತಿಳಿಸ್.
ಇವ್ರ ಹತ್ರನೇ ರೆಗ್ಯುಲರ್ ಆಗಿ ತಗೊಳ್ಳೋದು.
ಓಕೆ.
ನಾವು ಭಾನುವಾರ ಭಾನುವಾರ ಬಂದು ತಗೊಂಡಿದ್ದೀವಿ.
ಹ್ಮ್.
ರೆಗ್ಯುಲರ್ ಡೈಲಿ ಇರುತ್ತೆ ಸರ್ ಹತ್ರ.
ಹಾ.
ಆ, ಇಲ್ಲ ಅಂದ್ರೆ ಒಂದು ಎಂಟತ್ತು ವರ್ಷದಿಂದ ನಾವು ಇಲ್ಲೇ ತಗೋತಾ ಇದೀವಿ.
ಹೌದು.
ಆ, ಇವ್ ದೊಡ್ಡ ಮೀನ್ ಅಂತ ಹೇಳಿದ್ರೆ ಈಗ ನಾನು ತಗೊಂಡಿದ್ದೀನಿ ಇದು ಎಂಟು ಕೆಜಿ.
ಹಾ, ಯಾಕೆ ಈಗ ತಗೊಂಡಿದ್ದಾರೆ ಇದು? ಹಾ.
ಇದು ಎಂಟು ಕೆಜಿ ಒಂಬೈನೂರು ಗ್ರಾಮ್ ಇದೆ.
Okay.
Two hundred rupees charge ಮಾಡ್ತಾರೆ.
ಹಾ.
ಎಲ್ಲ ಕ್ಲೀನಿಂಗ್ ಎಲ್ಲ ಸೇರಿಸಿ ಎಲ್ಲ ಪೀಸ್ ಎಲ್ಲ ಹೊಡೆದು ಇವರೇ ಕ್ಲೀನ್ ಮಾಡಿ ಎಲ್ಲ ಉಪ್ಪು ನೀರೆಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ.
ಹ್ಮ್.
ಆ, ಇದು ಮೇನ್ ಆಗಿ ಏನಂತ ಹೇಳಿದ್ರೆ ಸರ್, ಈ ಮೀನು ಗೌರಿ ಮೀನ್ ಏನಂತ ಹೇಳಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಹ್ಮ್. ಹೌದು.
ಆ, ಮೀನಲ್ಲಿ ಸಾಂಬಾರ್ ಬೇಕಾದ್ರೂ ಮಾಡ್ಬೋದು, ಪ್ಲಸ್ ನಾವು ಕಬಾಬ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಹಾ. ಓಕೆ.
ತುಂಬಾ ಚೆನ್ನಾಗಿರುತ್ತೆ ಸರ್.
ಓಕೆ, ನೀವು ಬೇರೆ ಟ್ರೈ ಮೀನೆಲ್ಲ ಟ್ರೈ ಮಾಡಿದ್ದೀರಾ ಸರ್ ಇಲ್ಲಿ?
ಆ, ನಾವು ಎಲ್ಲ ನಾನ್ ವೆಜ್ ಲವರ್ಸ್ ನಾವು.
ಹೌದು.
ಅದೇ ಸ್ಪೆಷಲಿ ದೊಡ್ಡ ಮೀನ್ ಅಂದ್ರೆ ನಾವು ಬಿಡಲ್ಲ. ಇವರು ಬಂದ ತಕ್ಷಣ ಈಗ ಯಾರು ಬೇರೆಯವ್ರು ಇದ್ರು ನಮ್ಗೆ ಕೊಟ್ಬಿಡ್ತಾರೆ.
ಹಾ, ಕೊಟ್ಬಿಡ್ತಾರೆ.
ಆ ತರ ಇದಿರುತ್ತೆ.
ಓಕೆ, ಏನ್ ರೆಗ್ಯುಲರ್ ಕಸ್ಟಮರ್ ಚೆನ್ನಾಗಿ ನೋಡ್ಕೊತಾರೆ.
ಇದು ಚೆನ್ನಾಗಿ ನೋಡ್ಕೋತಾರೆ ಸರ್.
ಓಕೆ.
ಇವ್ರ ಹತ್ರ ಬೇರೆ ಮೀನೆಲ್ಲ ಇರುತ್ತೆ, ಕ್ಯಾಟ್ಲಾಗ್ ಇರುತ್ತೆ, ಜಿಲೇಬಿ ಇರುತ್ತೆ, ಪ್ಲಸ್ ಆವಬತ್ತಿ ಇರುತ್ತೆ, ಆ, ಆಮೇಲೆ ನಮ್ದು ಮರೇಲ್ ಅಂತ ಬರುತ್ತೆ, ಅದು ಇರುತ್ತೆ.
ಹಾ. ಹಾ. ಓಕೆ. ಹಾ. ಹಾ. ಓಕೆ.
ಆ, ಇದ್ದಾಗ ಎಲ್ಲ ನಮ್ ಫೋನ್ ಮಾಡಿ ಕರ್ಕೋತಾರೆ ಇವರು.
ಓಕೆ. ಓಕೆ, ನಿಮ್ಗೆ ಯಾವ ಫಿಶ್ ಕೇಳ್ತೀರಾ ಅದು ಕೊಡ್ತಾರೆ.
ಕೊಡ್ತಾರೆ ಕೊಡ್ತಾರೆ.
ಓಕೆ.
ಎಲ್ಲ ಇಲ್ಲಿ ಸಮುದ್ರದ, ಇದು ಸಮುದ್ರದಲ್ಲೂ ಸಿಗಲ್ಲ ಇಲ್ಲಿ.
ಓಕೆ.
ಮೇನ್ ಆಗಿ ಇಲ್ಲಿ ನಮ್ ಲೋಕಲ್ ಇದು ಕೆರೆ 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 ಕೆರೆದು ಇಲ್ಲಿ ನಮ್ಮ ಮದ್ದೂರ್ ಕೆರೆದೆಲ್ಲ ಸಿಗುತ್ತೆ.
ಲೋಕಲ್ ಏನು ಕೆರೆಗೊಂದು ಮೀನ್ ಸಿಗುವಂತ. ಓಕೆ, ನೀವೆಲ್ಲ ಮನೆಯಲ್ಲೆಲ್ಲ ಒಪ್ಕೊಂಡಿದ್ದಾರೆ, ಚೆನ್ನಾಗಿರುತ್ತೆ ಮೀನು.
ಹಾ, ಚೆನ್ನಾಗಿ ಚೆನ್ನಾಗಿರುತ್ತೆ ಸರ್.
ಫ್ಯಾಮಿಲಿ ಎಲ್ಲ ಒಪ್ಕೊಂಡಿದ್ದಾರೆ, ಮಾಡಂಗೇ ಇಲ್ಲ.
ಕ್ಲೀನಿಂಗ್ ಏನು ತಿರ್ಗಾ ಅಲ್ಲಿ ಲೇಡೀಸ್ ಮಾಡೋದೇನೋ ಇರಲ್ಲ. ಏ, ಅಕ್ಕ ಏನ್ ಮಾಡ್ತಾರೆ, ಎಲ್ಲ ಕ್ಲೀನ್ ಆಗಿ ಉಪ್ಪು ನೀರಲ್ಲಿ ತೊಳೆದು ಕ್ಲೀನ್ ಆಗಿ ಕೊಟ್ಬಿಡ್ತಾರೆ.
ಹಾ, ಅಜ್ಜಿ ನೀಟಾಗಿ ಮಾಡ್ಕೊಡ್ತಾರೆ. ಓಕೆ. ಓಕೆ, ಮನೇಲಿ ಏನೋ ಇದು ಫಿಶ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ,
ಹಾ, ಚೆನ್ನಾಗಿ ಎಲ್ಲ ಫ್ರೆಶ್ ಸರ್. ಈಗ ಬರುತ್ತೆ ಬೆಳಿಗ್ಗೆ ನಾವು ತಗೊಂಡಿದ್ದೀವಿ ಇಷ್ಟೊತ್ತಿಗೆ ಒಂಬತ್ತು ಗಂಟೆ ಹತ್ತು ಗಂಟೆ ತಗೊಂಡು ಸ್ಟಾಕ್ ಏನೋ ಇರಲ್ಲ.
ತಗೊಂಡೋಗ್ತೀರಾ. ಯಾವುದೇ ಒಂದು ಸ್ಟಾಕ್ ಮಾಡಲ್ಲ ಇವರು. Okay, thank you sir.
Thank you, thank you.
ಮೀನು ಎಲ್ಲಿಂದ ತರ್ತೀರಾ ನೀವೇ? ಆ ತರ ಹೆಂಗೆ?
ಸರ್, ನಾವು ಕೆರೆಯಿಂದ ಹೋಗಿ ಹಿಡ್ಕೊಂಡ್ ಬರೋದು. ನಮ್ ದೇಶಹಳ್ಳಿ ಕೆರೆ, ಚನ್ನಪಟ್ಟಣದಲ್ಲೆಲ್ಲ ಕೆರೆಗಳು ಮಾಡ್ಕೊಂಡು ಅಲ್ಲಿ ಹೋಗಿ ಹಿಡ್ಕೊಂಡ್ ಬರ್ತೀವಿ.
ಇಲ್ಲಿ ಮದ್ದೂರಿಗೆಲ್ಲ ನೀವೇ
ಹಾ ಸರ್, ಮದ್ದೂರಲ್ಲಿ ಇವ್ರಿಗೆ, ಆಮೇಲೆ ಮಳವಳ್ಳಿ, ದೊಡ್ಡಿ ಅಲ್ಲಿಗೆಲ್ಲ ಕೊಡ್ತೀವಿ ಸರ್. ಅದೇ ಮದ್ದೂರ್ಗೆ ಬನ್ನಿ, ಇಲ್ಲಿ ಇವ್ರ ಕಾಕಿಯವ್ರ ಅಂಗಡಿಗೆ ಒಳ್ಳೆ ಫ್ರೆಶ್ ಮೀನ್ ಸಿಗುತ್ತೆ. ಹಳೆ ಹಳೆ ಸ್ಟಾಕ್ ಯಾವ್ದು ಕೊಡಲ್ಲ. ಐಸ್ ಮೀನು ಡೈಲಿ ಫ್ರೆಶ್ ಸಿಗುತ್ತೆ.
ಡೈಲಿ ಫ್ರೆಶ್.
ಹಾ ಸರ್, ಹೆಲ್ತಿಗೆ ತುಂಬಾ ಒಳ್ಳೇದು
ಯಾವ್ಯಾವ ಮೀನೆಲ್ಲ ತರಿಸ್ತೀರಾ ಸರ್?
ಸರ್. ಜಿಲೇಬಿ, ಕ್ಯಾಟ್ಲಾಕು, ಅವಲು ಎಲ್ಲ ಸಿಗುತ್ತೆ
ಅವೆಲ್ಲ ಕಾಸ್ಟ್ ಎಲ್ಲ ಯಾವ ತರ ಪ್ರೈಸ್?
ಸರ್. ಜಿಲೇಬಿ ಇವರು ನೂರ ನಲ್ವತ್ತು ರೂಪಾಯಿ ಕೊಡ್ತಾರೆ. ಇದು ದಪ್ಪ ಸೈಜು ಇನ್ನೂರು ರೂಪಾಯಿ. ಅದ್ ಬಿಟ್ರೆ ಅವಲು ಎಲ್ಲ ಮುನ್ನೂರು, ಮುನ್ನೂರ ಐವತ್ತು ಸರ್. ಹಾ,
ಬೇರೆ ಈ ತರ ಇದು ಡಾಲ್ಫಿನ್ ಆ ಥರದ್ದು ಶಾರ್ಕ್ ಮೀನು
ಆ ತರದೆಲ್ಲ ತರ್ಸಲ್ಲ ಸರ್. ಐಸ್ ಮೀನ್ ಯಾವ್ದು ಸಿಗಲ್ಲ, ಎಲ್ಲ ಫ್ರೆಶ್. ಹೌದು, ಫ್ರೆಶ್ ಮೀನ್ ಸರ್. ಹೌದು, ಐಸ್ ಮೀನ್ ಯಾವ್ದು ಸಿಗಲ್ಲ, ಎಲ್ಲ ಫ್ರೆಶ್.
ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ಏನು ಅವ್ರು ಆಗಲೇ
ಸೀ ಫುಡ್ ಏನು
ಇಲ್ಲ ಇಲ್ಲ.
ಹೇಳ್ದಂಗೆ ಆ ಬ್ಲಡ್ಡು ಇರೋದ್ರಿಂದ ಸೊ ಅವ್ರು ಯಾವುದೇ ಒಂದು ಐಸಲ್ಲಿ ಇಡೋದಿಲ್ಲ. ಸೊ ಫ್ರೆಶ್ ಮೀನು ನೋಡ್ತಾ ಇರ್ಬೋದು ನೀವು ಯಾವ ಥರ ಒಂದು ಮಟನ್ ಪೀಸ್ ಥರ ಇದೆ ಅಂದ್ಬಿಟ್ಟು. ಸೊ ಆ್ಯಕ್ಚುಲಿ ಇದು ನೋಡಿ, ಇದು ಕ್ಲೀನ್ ಮಾಡ್ತಾ ಇರುವಂಥದ್ದು.
ಇದಕ್ಕಿಂತ ದೊಡ್ಡ ಮೀನು ತರ್ತೀರಾ?
ಏನೋ ಒಂದು ಅಲ್ಲಿ ಫ್ರೆಶ್ ಆಗಿ ಕೆರೆಗಳಿಂದ ಬರುತ್ತೆ, ಆ ಮೀನ ಇವರು ಕಟ್ ಮಾಡಿ ಕೊಡುವಂಥದ್ದು.
ಕಣ್ಣು ಕಾಣ್ಬೇಕು.
ಮುಳ್ಳೇ ಇರುವುದಿಲ್ಲ.
आरी सब हो सचे अब ऐसा माजी से आती सब।
मादी है नर होना ना पूरा उसमें आधा निकल जाता ना।
क्या करो मचे अब अब सात घंटे आती अब ले लग दिया उन्हें पूछा जब लग बैठी ना पूछो।
हाँ,
ಎಷ್ಟು ಕೆಜಿ ಬರುತ್ತೆ ಸರ್ ಇದು?
हाँ
कितने के जाते देखो देखो
तोलना
ಏನಮ್ಮ?
ಎಂಟು ಬರುತ್ತಾ?
ಎಂಟು ಕೆಜಿ ಐತೆ ಕಣಮ್ಮ.
ಎಂಟಿದ್ದ.
ಹಾ.
ಸ್ನೇಹಿತರೆ, ಈ ಅಜ್ಜಿ ತಾತ ಬಂದು ಏನೋ ಒಂದು ಜೀವನಕ್ಕಾಗಿ ಒಂದು ಈ ಬಿಸ್ನೆಸ್ನ ಮಾಡ್ತಾ ಇರುವಂಥದ್ದು. ಯಾವುದೇ ರೀತಿ ಇವರು ಒಂದು ದೊಡ್ಡ ಶಾಪ್ನ ಇಟ್ಕೊಂಡಿಲ್ಲ.
ಕೊಡ್ತೀನಿ.
ಏನೋ ಒಂದು ಸ್ಟ್ರೀಟಲ್ಲೇ ಕೂಡ ಈ ಥರ ವುಡ್ಡಲ್ಲಿ ಈ ಥರ ಅಂಗಡಿ ಥರ ಮಾಡ್ಕೊಂಡು ಒಂದು ಬಿಸ್ನೆಸ್ನ ಮಾಡ್ತಾ ಇರುವಂಥದ್ದು.
ಇದು
ಸೊ ಯಾರದೇ ಒಂದು ಸಹಾಯಕ್ಕೆ ಹೋಗದಂತೆ ಇವರು ಎಪ್ಪತ್ತು ವರ್ಷದ ಅಜ್ಜಿ ಮತ್ತು ಅರವತ್ತೈದು ವರ್ಷ ತುಂಬಿರುವಂಥ ಇವರು ತಾತ ಇಬ್ಬರು ಕೂಡ ಒಂದು ಅಂಗಡಿನ ಒಂದು ನಡ್ಸ್ಕೊಂಡು ಹೋಗ್ತಾ ಇರುವಂಥದ್ದು. ಸೊ ಈಗ ನೋಡಿ ಯಾವ ಥರ ಒಂದು ಎಲ್ಲ ಟೂಲ್ಸ್ನ ಇಟ್ಕೊಂಡು ಕಟ್ ಮಾಡಿ ಅವರು ಕಸ್ಟಮರ್ಗೆ ಕೊಡುವಂಥದ್ದು. ಆ ಒಂದು ಏನೋ ಒಂದು ಗೌರಿ ಮೀನು ಅಂತ ಹೇಳ್ತಾರೆ.
ನೂರು ಇನ್ನೂರ.
ಏನ್ ಒಳ್ಳೆ ಮಟನ್ ಪೀಸ್ ತರ ಇದೆ ಅಲ್ವಾ ಅದು?
ಹಾ, ಹಂಗೆ ಬರುತ್ತೆ ಸರ್ ಇದು.
ಹಾ, ಏನು ಒಳ್ಳೆ ಫುಲ್ ಕೆಂಪು ಕಂಡವಾಗಿ ಇರುತ್ತೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ಏನೋ ಒಂದು ಫ್ರೆಶ್ ಆಗಿ ಮೀನು ತಂದಿರೋದ್ರಿಂದ ಆ ಬ್ಲಡ್ಡಿನ ಒಂದು ಕಲೆ ಹಾಗೆ ಇರೋದು. ಸೊ ಏನೋ ಒಂದು ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟರೆ ಆ ಬ್ಲಡ್ ಎಲ್ಲ ಒಂದು ಕೋಲ್ಡ್ ಥರ ಆಗಿರ್ಬೋದು.
ಹಾ
ಬಟ್ ಇವರು ಫ್ರೆಶ್ ಮೀನು ಅದರಲ್ಲೇ ಕಟ್ ಮಾಡಿ ಕೊಡೋದ್ರಿಂದ.
ಹಾ, ಬ್ಲಡ್ ಬರೋದು. ಓಕೆ, ಹಾ, ಅದು ಹೇಳ್ತೀನಿ, ನಾನು ವಯಸ್ಸು ಕೊಡ್ತೀನಿ ಆಮೇಲೆ. ಓಕೆ, ಬ್ಲಡ್ ಇರಲ್ಲ. ಹಾ, ಫ್ರೆಶ್ ಮೀನ್ ಮಾತ್ರ. ಹಾ, ಓಕೆ ಬ್ರೋ, ಹೌದು, ಬ್ಲಡ್ ಬರೋದು.
ಸ್ನೇಹಿತರೆ, ನೋಡ್ತಾ ಇರ್ಬೋದು ನೀವು, ಆ ಅಜ್ಜಿ ಒಂದು ಎಪ್ಪತ್ತು ವರ್ಷ ಆದರೂ ಕೂಡ ಯಾವ ಥರ ಒಂದು ಪೀಸನ್ನು ಒಂದು ಈಕ್ವಲಾಗಿ ಕಟ್ ಮಾಡ್ತಾ ಇರುವಂಥದ್ದು. ಸೊ ಯಾವುದೇ ಒಂದು ದೊಡ್ಡ ಮೀನು ಬಂದರೂ ಕೂಡ ಇವರು ಒಂದು ನೀಟಾಗಿ ಕ್ಲೀನ್ ಮಾಡಿ ಕಸ್ಟಮರ್ಗೆ ಕೊಡುವಂಥದ್ದು. ಸೊ ಹಾಗೆಯೇ ಇವರು ಒಂದು ಸರಿ ಒಂದು ಫಸ್ಟ್ ನೀರಲ್ಲಿ ವಾಶ್ ಮಾಡಿ ನಂತರ ಏನು ಒಂದು ಸಾಲ್ಟ್ ಹಾಕ್ಕೊಂಡು ನಂತರ ಎರಡು ಸರಿ ವಾಶ್ ಮಾಡಿ ಆ ಒಂದು ಕಸ್ಟಮರ್ಗೆ ಎಲ್ಲ ಫುಲ್ ಕ್ಲೀನಾಗಿ ಮಾಡಿಕೊಡ್ತಾರೆ.
ಅಲ್ಲೇ ಕ್ಲೀನ್ ಮಾಡ್ಕೊಟ್ಟಿದ್ಯಾ? ಅಲ್ಲೇ ಕ್ಲೀನ್ ಮಾಡ್ಕೊಟ್ಟಿದ್ಯಾ ಅಂತ ಮೀನು.
ಕ್ಲೀನ್ ಮಾಡ್ಕೊಡೋದಲ್ಲ ಬೇರೆ ಮೀನ್ ಕೆರೆ ಯೂಟ್ಯೂಬ್ ಚಾನಲ್ ಹಾಕ್ತಾರೆ.
ಕ್ಲೀನ್ ಕೊಡೋಲ್ಲ ಯಾವ ತರ ಮೀನು ಬರ್ತವೆ ಅಂತ. ಕೆರೆ, ಹಾ, ಬೋಟ್ ಅಲ್ಲಿ ಯಾವ ತರ ಇದು, ಹಾ, ಆಮೇಲೆ ಇದು ಬಲೆ ಹಾಕ್ತಿರಲ್ಲ ಅದು, ಅದೆಲ್ಲ ಬೇಕಾಗಿರುತ್ತೆ.
ಏನ್ ಮಾಡ್ತಾರೆ ಗೊತ್ತಾ? ನಂಬರ್ ಕೊಟ್ಟಾಗ.
ಸ್ನೇಹಿತರೆ, ಈ ತಾತನ ಹೆಸರು ಬಂದು ಕಾಕಪ್ಪ ಅಂದ್ಬಿಟ್ಟು. ಸೊ ಈಗ ಅವ್ರ ಹತ್ರ ಎಲ್ಲದನ್ನು ಕೇಳಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ.
ಅಂಗಡಿ ಎಲ್ಲ ಓಪನ್ ಆಗಿ ಎಷ್ಟು ವರ್ಷ ಆಯ್ತು ಇದು?
ಐವತ್ತು ವರ್ಷ ಆಯ್ತಣ್ಣ, ಐವತ್ತು ವರ್ಷ.
ಐವತ್ತು ವರ್ಷ ಆಯ್ತು. ಐವತ್ತು ವರ್ಷದಿಂದ ಒಬ್ರೇ ಮಾಡ್ತೀರಾ ಇಲ್ಲಿ?
ಹಾ, ನಾ ಒಬ್ಬನೇ ಮಾಡ್ತಾ ಇರೋದು.
ಓಕೆ. ಹುಡುಗರು ಯಾರು ಇಟ್ಕೊಂಡಿಲ್ಲ?
ನಮ್ಮ ಮಕ್ಳಿಲ್ಲ ಕಣ.
ಹಾ, ಬೇರೆ ಹುಡುಗರು ಕೆಲ್ಸಕ್ಕೆ ಏನು ಇಟ್ಕೊಂಡಿಲ್ಲ?
ಕಳ್ರ ನಾನು ಎರಡು ತಿಂಗಳಲ್ಲಿ ಎಂಬತ್ತೈದು ಸಾವಿರ ಸಾಲ ಮಾಡಿದ.
ಹಾ ಹಾ ಹಾ. ಈಗ ಇವರು ನಿಮ್ಮ ವೈಫು ನೀವು ಇಬ್ರೇ ಮಾಡ್ತಾ ಇರೋದು.
ಹಾ,
ರಜೆ ಯಾವಾಗೂ ಮಾಡಲ್ಲ ನೀವು?
ಇಲ್ಲ ದಿವಸ ಮಾಡ್ತೀನಿ, ಇವ್ರಿಗೆ ಹೆಲ್ಪ್ ಅಂತ ಕಡ್ಕೊಡ್ತೀನಿ.
ಸೋಮವಾರ ರಜಾ,
ಸೋಮವಾರ ರಜಾ.
ಹಬ್ಬಗಳಲ್ಲಿ ರಜಾ.
ಹಾ,
ಮತ್ತೆ ಇದು ಕೆ- ಮೀನುಗಳು ಎಲ್ಲಿಂದ ತರ್ತೀರಾ ನೀವು?
ಬಂದೋದಲ್ಲ ಅವರೇ ತಂದ್ಕೊಡೋದು.
ಇದು ಮಂಡ್ಯ ಕೆರಗೋಡು, ಆ ದೇಸಳಿ ಕೆರೆ, ಕೆಸ್ತೂರು, ಹೊಳೆವು.
ಮಂಡ್ಯ ಕೆರಗೋಡು. ಹಾ, ಕೆರೆ. ಓಕೆ. ಹೊಳೆ ಮೀನುಗಳು, ಕೆರೆ ಹೊಳೆ ಮೀನುಗಳು.
ಹಾ, ಬಸ್ ಹಾಕಮ್ಮ ಕಡೆ.
ಇದು ಅಂಗಡಿ ಯಾವಾಗ ಓಪನಿಂಗ್ಸ್ ಇರುತ್ತೆ? ಸಂಜೆ ತನಕ ಇರುತ್ತೆ ಯಾವಾಗ?
ಸಂಜೆ ಐದು ಐದು ಗಂಟೆಗೆ ಲಾಸ್ಟು.
ಐದು ಗಂಟೆ ಲಾಸ್ಟ್.
ಹಾ,
ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಾ?
ಆರು ಆರುವರೆಗೆ.
ಆರೂವರೆಗೆ ಮಾಡ್ತೀರಾ?
ಹಾ, ಆರು ಗಂಟೆಗೆ ಮೀನು ಬಂದಿರ್ತದೆ.
ಆರು ಗಂಟೆಗೆ.
ಹಾ
ಡೈಲಿ ಎಷ್ಟು ಕೆಜಿ ಮೀನು ಹಾಕ್ತೀರಾ ನೀವು?
ಅಣ್ಣ, ಈಗ ಅಂಗಡಿ ಜಾಸ್ತಿ ಆಗ್ಬಿಡದೆ.
ಹಾ,
ಒಂದ್ ದಿವ್ಸಕ್ಕೆ ನೂರು ಕೆಜಿ ನೂರೈವತ್ತು ಕೆಜಿ ಹೊಡಿತಿದೆ.
ಓಕೆ.
ಈಗ ಎಂಬತ್ತು ಕೆಜಿ ಹೊರಿಸ್ತೀನಿ.
ಎಂಬತ್ತು ಕೆಜಿ ಹಾಕ್ತೀರಾ?
ಹಾ ಹಾ,
ಖಾಲಿ ಆಗ್ಬಿಡುತ್ತೆ ಸಂಜೆ ತನಕ ಖಾಲಿ ಆಗ್ಬಿಡುತ್ತೆ.
ಏ ಮಧ್ಯಾಹ್ನಕ್ಕೆ ಮೂರು ಗಂಟೆಗೆ ಖಾಲಿ ಆಗೋಯ್ತದೆ ಅಣ್ಣ.
ಮೂರು ಗಂಟೆ ಖಾಲಿ ಆಗ್ಬಿಡುತ್ತೆ.
ಓ, ನಮ್ದು ಫಸ್ಟ್ ಮಾಡಲ್ವಾ, ಇರುದಿಲ್ಲ, ಹೊಂಟೈತವ
ಹಾ ಹಾ.
ಹಾಕಿದೀನಿ ನೋಡಮ್ಮ ಬ್ರಷ್.
ಆಮೇಲೆ ಯಾವುದು ಮೀನು ಜಾಸ್ತಿ ಇಷ್ಟಪಡ್ತೀನಿ? ಚೆನ್ನಾಗಿರುತ್ತೆ ಮೀನು ಮಕ್ಳುಗಳಿಗೆ, ಫ್ಯಾಮಿಲಿಗಳಿಗೆ ಎಲ್ಲ.
ಅಣ್ಣ.
ಹಾ ಹಾ.
ಈ ಜಿಲೇಬಿ ಅದಲ್ಲ, ಇದರಲ್ಲಿ ಮುಳ್ಳು ಬರಲ್ಲ.
ಯಾವ್ದು ಜಿಲೇಬಿ?
ಇದು ಜಿಲೇಬಿ,
ಹಾ, ಇದು ಜಿಲೇಬಿ ಇದು.
ಜಿಲೇಬಿ ಇದು ಸಾರಿಗೆ ಎಷ್ಟ್ ಚೆನ್ನಾಗಿರ್ತವೆ ಗೊತ್ತಾ ಅದು?
ಹಾ ಹಾ ಹಾ, ಜಿಲೇಬಿ ಅವೇ. ಹಾ
ಅವು ಹುಳಿ ಮುಂದಾಗ್ಬಿಟ್ಬಿಟ್ಟು ಬೆಳಗ್ಗೆ ಹೊತ್ತು ಸಾರು ಬಿಸಿ ಮಾಡ್ಬಾರ್ದು.
ಹಾ ಹಾ
ತಂಗ್ಳ ಸಾರು ಬಿಸಿ ಮುದ್ದೆ ಇರ್ಬೇಕು.
ಹಾ, ಬಿಸಿ ಮುದ್ದೆ.
ಹಾ, ಆಗ ತಿನ್ನೋದು ಒಂದ್ ಮುದ್ದೆ ತಿನ್ನೋದು ಮೂರ್ ಮುದ್ದೆ ತಿನ್ಬಿಡ್ತಾನೆ.
ಹಾ ಹಾ ಮೂರ್ ಮುದ್ದೆ ತಿಂತಾರೆ.
ಹಾ,
ಈ ಮಕ್ಳುಗಳಿಗೆಲ್ಲ ಯಾವ್ದು ಚೆನ್ನಾಗಿರ್ತದೆ? ಮುಳ್ಳು ಜಾಸ್ತಿ ಕೇಳೋದು ನಮ್ಮ ಮಕ್ಳುಗಳು.
ಮಕ್ಳಿಗೆ ಕಟ್ಲಾದ್ ಬರ್ತದೆ, ಗೌರಿ ಮೀನ್ ಬರ್ತದೆ, ಇದು ಕಟ್ಲಾ ದೊಡ್ಡದು ಬರ್ತದೆ, ಎಲ್ಲ ದಪ್ಪ ಮುಳ್ಳು.
ಗೌರಿ ಮೀನಿದು. ಹಾ ಹಾ ದಪ್ಪ ಮುಳ್ಳು ಅಂದ್ರೆ ಜಾಸ್ತಿ ಸಣ್ಣ ಸಣ್ಣ ಮುಳ್ಳು ಮುಳ್ಳು ಬರಲ್ಲ ಅದ್ರಲ್ಲಿ.
ಹ್ಮ್, ನಾವ್ ಹೇಳ್ಬಿಡ್ತೀವಲ್ಲ ಅಣ್ಣ, ಮಕ್ಳು ತಿನ್ನೋದು ಅಂದ್ರೆ ಹ್ಞೂ ಅಂತಿರಲ್ಲ, ಇದು ಬೇಡ ಹಿಂದಿನ ತಗೋ ಅಂತ ಹೇಳ್ಬಿಡ್ತೀವಿ.
ಹೇಳ್ಬಿಡ್ತೀರಾ? ಹಾ ಈ ಕಸ್ಟಮರ್ಗೆ ಈಗ ಸಜೆಷನ್ ಕೊಡ್ತೀರಾ, ಈ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ?
ಹಾ, ಅಂಗಡಿಯವರು ಹೇಳುದಿಲ್ಲ, ನಮ್ಮ ಅಂಗಡಿಲಿ ಮಾಮೂಲಿ ಬರ್ತಾರಲ್ಲ, ಮಾಮೂಲಿ ಹಳೆ ಗಿರಾಕಿಗಳು ಬರ್ತಾರಲ್ಲ, ಹೇಳ್ಬಿಡ್ತಾರ ನಮ್ ತಾವ, ನಿಜ ಹೇಳು ಯಾವ ತರ ಮುಳ್ಳು ಬರ್ತದೆ ಅಂತ.
ಹಾ ನೀವ್ ಹೇಳಿ ಕಳಿಸ್ತೀರಾ? ಹಾ ಹಾ ಎಲ್ಲಾ ತರ ಮೀನುಗಳು ತರ್ತೀರಾ ನೀವು?
ಬಾಂಗಡ ಸಂಬರಿಂದ ತರಿಸ್ತಾ ಇದೆ, ಲಾಸ್ ಆಗೋಯ್ತು ಅರವತ್ ಸಾವಿರ.
ಹಾ ಹಾ
ಅದು ಐಸಲೇ ಮಾಡ್ಬೇಕಣ್ಣ, ಈಚೆ ಮಾಡ್ಕೋಂಗಿಲ್ಲ.
ಹಾ ಆಮೇಲೆ ಇದು ನೀವಿಬ್ರೇ ಇದು ಮೇಂಟೈನ್ ಮಾಡ್ತಾ ಇದೀರಲ್ಲ, ನಿಮ್ಗೆಲ್ಲ ಪ್ರಾಫಿಟ್ ಇದೆಯಾ ಇದರಿಂದ?
ಹಾ, ನಾವಿಬ್ರೆ
ವರ್ಕೌಟ್ ಆಯ್ತದ?
ಆಯ್ತದಣ್ಣ, ಒಂದ್ ದಿವ್ಸಕ್ಕೆ ಒಂದೂವರೆ ಸಾವಿರ ಸಿಗ್ತದೆ ಸಾಕಣ್ಣ.
ವರ್ಕೌಟ್ ಆಯ್ತದ, ಸಿಗ್ತದೆ ಸಾಕು.
ದೇವ್ರು ಎಷ್ಟ್ ಕೊಡ್ತಾನೆ ಅಷ್ಟೇನೆ.
ಹೌದೌದು, ಏನ್ ಜಾಸ್ತಿ ಆಸೆ ಪಡ್ಬಾರ್ದು.
ಹಾ, ಒಂದ್ ದಿವಸ ಸಾವಿರ ಸಿಕ್ಕರು ಸಿಕ್ತು, ಒಂದ್ ದಿವಸ ಎಂಟ್ನೂರು ಸಿಕ್ಕರು ಸಿಕ್ತು.
ಏನ್ ಹಾ ಹೌದು,
ಮೀನ್ ಬಂದಂಗೆ.
ಮೀನ್ ಬಂದಂಗೆ ಏನೋ ಒಂದು ದಿವಸದಲ್ಲಿ ತುಂಬಾ ಜಾಸ್ತಿ ಕಮ್ಮಿ ಎಲ್ಲ ಇರುತ್ತೆ.
ಹಾ, ಆ ಮೀನು ಎಲ್ಲಾರು ಕೊಡ್ಬೇಕಂದ್ರೆ
ಪೀಸ್ ಮಾಡೋಣ.
ಹಾ
ಎಲ್ಲಾರು ಕೊಡ್ಬೇಕು, ಒಂದ್ ಇಪ್ಪತ್ತು ಕೆಜಿ ತಗೋ ಮೂವತ್ ಕೆಜಿ ತಗೋ ಅಂತಾನಲ್ಲ, ಅವತ್ತು ಕಮ್ಮಿ ಒಂಬೈನೂರು ರೂಪಾಯಿ ಎಂಟ್ನೂರು ರೂಪಾಯಿ ಸಿಗ್ತದೆ ಅಷ್ಟೇನೆ.
ಹಾ ಹಾ ಆದ್ರೆ ಏನು ಜೀವನಕ್ಕೆ ಮೋಸ ಇಲ್ಲ.
ಇದ್ರಲ್ಲೇನ ಹಾ ಮೋಸ ಇಲ್ಲ ಅಣ್ಣ. ನೋಡು, ಅವ್ರಿಗೆ ಎಪ್ಪತ್ತೈದು, ನನಗೆ ಅರವತ್ತೈದು, ನಮ್ಗೆ ಅರವತ್ತು ಅಣ್ಣ, ಅರವತ್ತೈದು.
ಹಾ ಅವ್ರಿಗೆ ಎಪ್ಪತ್ತು ವಯಸ್ಸು, ಅರವತ್ತೈದು.
ಹಾ,
ಆದ್ರೂ ಕಷ್ಟಪಟ್ಟು ಮಾಡ್ತಾರೆ, ಚೆನ್ನಾಗಿರ್ತದೆ ಇದು.
ಒಬ್ರದ ಕೈ ಒಟ್ಟು ಬರ್ತದ ನಾವು.
ಹೌದು ಹೌದು, ಏನ್ ನಿಮ್ ಕೈಲಾದಷ್ಟು ಕಷ್ಟಪಟ್ಟು ಮಾಡ್ತಾ ಇದೀರಾ.
ಒಂದ್ ದಿವಸ ಒಬ್ರು ಕೊಡ್ತಾರ, ಮಾರನೇ ಕೊಟ್ಟಾರಣ್ಣ. ಹೋಗಿ ಎಲ್ಲಾರ ಗೊಬ್ಬರ ಎಮ್ಮೆ ಕಸ ಕೋರ ಅಂದ್ಬಿಡ್ತಾರ.
ನೀವು ಅಜ್ಜಿ ಅಂಗಡಿ ಬಗ್ಗೆ ಏನ್ ಅನ್ಸುತ್ತೆ ಅಜ್ಜಿ? ನೀವು ಕಷ್ಟಪಟ್ಟು ಮಾಡ್ತಾ ಇದೀರಲ್ಲ, ಆ ಏನು ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ?
ಹೌದು,
ಯಾವ ತರ ಅಂಗಡಿ ಎಲ್ಲ?
ನಾ ಬೆಳಗ್ಗೆ ಐದ್ ಗಂಟೆಗೆ ಎದ್ದೇಳ್ತೀನಿ.
ಹಾ
ಐದ್ ಗಂಟೆಗೆ ಎದ್ದು ಕಾಫಿ ಗೀಫಿ ಕುಡ್ಕೊಂಡು ಬಂದು ಎಲ್ಲ ಕುಡ್ಕೊಂಡು ನೀರು ತುಂಬಿಟ್ಟು ಅಂಗಡಿ ಬಾಗಿಲು ತೆಗಿತೀನಿ.
ಹಾ ಹಾ
ಮೀನ್ ಬಂದೈತ ಬಿಟ್ಬಿಟ್ಟು ವ್ಯಾಪಾರ ಮಾಡ್ತೀನಿ.
ಹಾ ಈಗ ಬೇಜಾರಿಲ್ಲ.
ಇದ್ರಲ್ಲಿ ಏನ್ ಬೇಜಾರಿಲ್ಲ ಸರ್, ಬೇಜಾರಿಲ್ಲ ಸರ್.
ಹಾ ಜೀವನ.
ಇದ್ರಲ್ಲೇ ಜೀವನ ನಮ್ಗೆ.
ಹಾ
ಬೇರೆ ಕೆಲ್ಸಕ್ಕೆ ಯಾವ ಕೆಲ್ಸಕ್ಕೂ ಹೋಗಲ್ಲ ಸರ್. ಅವ್ರಿಗೂ ಹುಷಾರಿಲ್ಲ, ಅವ್ರ್ ನೋಡ್ಕೋರ್ ಯಾರು ಇಲ್ಲ.
ಹುಷಾರಿಲ್ಲ.
ಇದ್ ನೋಡ್ಕೊಂಡು ಅವ್ರ್ ನೋಡ್ಕೊಂಡು
ಹಾ ಹಾ ನಿಮ್ಗೆ ಅಡ್ಗೆ ಊಟ ತಿಂಡಿ ಎಲ್ಲ ಹೆಂಗೆ ಯಾರು ಸಪ್ಲೈ ಮಾಡ್ತಾರೆ?
ಯಾರು ಇಲ್ಲ ಸರ್, ನಾವೇ ಮಾಡ್ಕೊತೀವಿ.
ಹಾ ಹಾ ಇಷ್ಟು ಕಾಲೇ.
ಅದಿಲ್ಲ ಅಂದ್ರೆ ಹೋಟ್ಲಿಂದ ತರ್ಸಿ ಊಟ ಮಾಡ್ತೀವಿ.
ಹಾ ಹಾ ಅಂಗಡಿ ಹೆಸರು ಏನಿಲ್ಲ ಅಲ್ವಾ ಇದು? ಹಾ ಕಬಾಬ್ಗೆ.
ಸ್ವಲ್ಪ
ಹಾ
ಸಾಕಾ?
ಹಾ
ಮೂರು ಇನ್ನೂರ.
ಏನ್ ಒಳ್ಳೆ ಮಟನ್ ಫಿಶ್ ತರ ಇದೆ ಅಲ್ವಾ ಅದು?
ಹಾ, ಹಂಗೆ ಬರುತ್ತೆ ಅದಕ್ಕೆ.
ಹಾ, ಏನು ಒಳ್ಳೆ ಫುಲ್ ಕೆಂಪು ಕಂಡವಾಗಿ ಇರುತ್ತೆ.
ಬರಮ್ಮ, ಕಾಸು ಕೊಟ್ರೆ
ಒಂದ್ ಐದ್ ನಿಮಿಷ ಇರಪ್ಪ.
ಹಾ
ನೀವು ಎಡಿಟ್ ಮಾಡಕ್
ಹಾ, ಬ್ಲಡ್ ಬರೋದು. ಓಕೆ, ಹಾ, ಅದು ಹೇಳ್ತೀನಿ, ನಾನು ವಹಿಸ್ಕೊಡ್ತೀನಿ ಆಮೇಲೆ. ಓಕೆ, ಬ್ಲಡ್ ಇರಲ್ಲ. ಹಾ, ಫ್ರೆಶ್ ಮೀನ್ ಮಾತ್ರ. ಹಾ, ಓಕೆ, ಹೌದು, ಬ್ಲಡ್ ಬರೋದು.
ಮಂಗಳವಾರ ಬಂದ್ಬಿಟ್ಟಿದ್ರೆ ನಮ್ ಕೆರೆ ಹತ್ರ ಒಳ್ಳೆ ರಿವ್ಯೂ ಕೊಡೋದು.
ಹೌದಾ?
ಕೆರೆ ಹತ್ರ
ಫುಲ್ ಎಲ್ಲ ಫ್ರೆಶ್ ಮೀನುಗಳೆಲ್ಲ ಇರ್ತದೆ, ಜಾಸ್ತಿ ಇರ್ತದೆ.
ಒಂದೊಂದ್ ಬೋಟ್ ನೂರ ಕೆಜಿ ನೂರ್ ಕೆಜಿ ಸಿಗುತ್ತಣ್ಣ.
ಮಂಗಳವಾರನಾ?
ಮಂಗಳವಾರ ಫೋನ್ ಮಾಡ್ಕೊಂಡ್ ಬನ್ನಿ ಯಾವಾಗಾದ್ರೂ.
ಪ್ಲಾನ್ ಮಾಡ್ತೀವಿ, ಒಂದ್ ದಿವಸ ಬರ್ತೀವಿ. ಹಾ, ಫೋನ್ ನಂಬರ್ ತಗೋತೀನಿ ನಿಮ್ದು.
ನೀನು ಅಲ್ಲೇ ಕ್ಲೀನ್ ಮಾಡ್ಕೊಟ್ಟಿದ್ಯಾ?
ಹಾ,
ಅಲ್ಲೇ ಕ್ಲೀನ್ ಮಾಡ್ಕೊಟ್ಟಿದ್ಯಾ ನೀನು?
ಏನ ಈ ಕ್ಲೀನ್ ಮಾಡ್ಕೊಡೋದಲ್ಲ ಕಣೆ, ಯಾವ ಕೆರೆ ಮೀನ್ ಯಾವ ತರ ಸಿಗ್ತವೆ ಕೆರೆ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತಾರೆ.
ಕ್ಲೀನ್ ಕೊಡೋಲ್ಲ, ಯಾವ ತರ ಮೀನು ಬರ್ತವೆ ಅಂತ. ಕೆರೆ, ಹಾ ಹಾ, ಬೋಟ್ ಅಲ್ಲಿ ಯಾವ ತರ ಇದು.
ನೂರ ಕೆಜಿ ನೂರ್ ಕೆಜಿ ಮೀನ್
ಹಾ, ಆಮೇಲೆ ಇದು ಬಲೆ ಹಾಕ್ತಿರಲ್ಲ ಅದು, ಅದೆಲ್ಲ ಬೇಕಾಗಿರುತ್ತೆ.
ಹಾ, ಅವಾಗ ಏನ್ ಮಾಡ್ತಾರೆ ಗೊತ್ತಾ? ನಂಬರ್ ಕೊಟ್ಟಾಗ ಬೇರೆ ಕೆರೆಯವರು ಮೀನ್ ಹಿಡಿತಾ ಬೇಕು ಅಂದ್ರೆ ಫೋನ್ ಮಾಡ್ತಾರೆ.
ಹೌದು.
ಆ್ಯಕ್ಚುಲಿ ಸ್ನೇಹಿತರೆ, ಅವರು ಕೂಡ ಒಂದು ಬಡವರಾಗಿದ್ದರಿಂದ ಅಂಗಡಿನೂ ಕೂಡ ಅಷ್ಟು ದೊಡ್ಡದಾಗಿ ಮಾಡ್ಕೊಂಡಿಲ್ಲ, ಮತ್ತು ಯಾವುದೇ ಒಂದು ಸ ದೊಡ್ಡ ಹೈಜಿನಿಕ್ ಶಾಪ್ನೂ ಕೂಡ ಮಾಡ್ಕೊಂಡಿಲ್ಲ. ಏನು ಸ್ಟ್ರೀಟಲ್ಲೇ ಪಕ್ಕದಲ್ಲೇ ಇವರು ಒಂದು ಚಿಕ್ಕದಾಗಿ ಬಾಕ್ಸ್ ಪೆಟ್ಟಿಗೆ ಥರ ಅಂಗಡಿಗೂ ಮಾಡ್ಕೊಂಡು ಇವರು ಕಸ್ಟಮರ್ಗೆ ಕೊಡ್ತಾ ಇರುವಂಥದ್ದು. ಏನೇ ಆಗಲಿ ಈ ಒಂದು ಏಜ್ನಲ್ಲೂ ಕೂಡ ಇವರು ಒಂದು ಕಷ್ಟಪಟ್ಟು ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ನೀವೇನಾದರೂ ಮದ್ದೂರಿನ ಅಕ್ಕಪಕ್ಕದಲ್ಲಿದ್ದರೆ ಹೋಗಿ ಒಂದು ಫ್ರೆಶ್ ಮೀನನ್ನ ತಗೊಂಡು ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Once again thanks for watching. Take care. Bye bye.